ಸಹ ನಾನು ಈಗ ಹೇಳುವಂಥದ್ದು, ಕೆಲವು ಗ್ರಹಗತಿಗಳಿಗೆ ಭಾಳ ತೊಂದರೆ ತಾಪತ್ರಗಳಿರುತ್ತೆ. ಅದಕ್ಕೆ ಹೇಳ್ತೇವೆ ನಾವು, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಇಡೀ ನಭೋಮಂಡಲದ ನವಗ್ರಹಗಳಿರುವಂತಹ ದಿಕ್ಪಾಲಕರಿಗೆ ಪರಮೇಶ್ವರನೇ ಶಿವನೇ ನಾಯಕ ಒಡೆಯನಾಗಿರ್ತಾನೆ. ಈ ಗ್ರಹಗಳೆಲ್ಲವೂ ಸಹ ಶಿವನ ಅಧೀನದಲ್ಲಿರುತ್ತೆ. ಶಿವನ ಆಜ್ಞಾ ಪಾಲಕರಾಗಿರ್ತಾರೆ ಆ ಗ್ರಹಗಳೆಲ್ಲವೂ ಸಹ. ಒಂದು Shani ದೋಷದಿಂದ ಹಿಡಿದು ಕೊನೆಗೆ ರಾಹುನ ದೋಷವರೆಗೂ ಸಹ ಎಲ್ಲ ಗ್ರಹಗಳು ಗ್ರಹಗಳು ಸಹ ಶಿವನ ಅಧೀನರಾಗಿರ್ತಾರೆ. ಶಿವನ ಒಂದು ಔಪಾಸನೆಯಿಂದ ಗ್ರಹಗತಿಶು ಗ್ರಹಗತಿಗಳ ದೋಷಗಳು ಕಡಿಮೆಯಾಗುವಂತಹ ವಾತಾವರಣ ಬರುತ್ತೆ. ಈಗ ನೋಡಿ, ವಿಶೇಷವಾಗಿ ಮೇಷರಾಶಿಗೆ ಸಾಡೆ ಸಾತ್ ಆರಂಭವಾಗುತ್ತೆ. ಮೀನರಾಶಿಗೆ ಜನ್ಮದಲ್ಲಿ ಶನಿಯ ಪ್ರವೇಶವಾಗುತ್ತೆ. ಜೊತೆಯಲ್ಲಿ ಈಗಿರುವಂತಹ ಮೇಷರಾಶಿಗೆ ದ್ವಾದಶದಲ್ಲಿ ಶನಿಯ ಕಾಟ ಆರಂಭವಾಗುತ್ತೆ. ವೃಶ್ಚಿಕ ರಾಶಿ ಆಗಿರ್ಬೋದು, ಮಕರ ಮೀನರಾಶಿ ಆಗಿರ್ಬೋದು, ಕರ್ಕಾಟಕ ರಾಶಿ ಕನ್ಯಾ ರಾಶಿಗಳಾಗ್ಬೋದು, ಇವರೆಲ್ಲರಿಗೂ ಸಹ ಶನಿಯ ಒಂದೊಂದು ದೋಷಗಳಿರುತ್ತೆ. ಈ ದೋಷ ಪರಿಹಾರಕ್ಕೋಸ್ಕರವಾಗಿ ವಿಶೇಷವಾಗಿ ಶಿವನ ಧ್ಯಾನವನ್ನು ಮಾಡುವಂಥದ್ದು. ಇಂಥವರೆಲ್ಲರೂ ಸಹ ಶಿವನ ಉಪಾಸನೆ, ಜಾಗರಣೆ, ಅಭಿಷೇಕ ಇದೆಲ್ಲವೂ ಸಹ ಮಾಡೋದ್ರಿಂದ ನಮಗೆ ಎಷ್ಟೋ ಗ್ರಹದೋಷಗಳ ಪರಿಹಾರಗಳಾಗತ್ತೆ. ಅದಕ್ಕೆಲ್ಲವೂ ಸಹ ಮುಖ್ಯವಾಗಿ ನೋಡಿ, ಶಿವರಾತ್ರಿ ಅಂತ ಅಂದರೆ ವರ್ಷದ ಅಂತ್ಯದ ದಿನಗಳು, ಯುಗಾದಿ ಹಬ್ಬ ಅಂತ ಅಂದರೆ ವರ್ಷದ ಆರಂಭ ದಿನಗಳು. ಅದಕ್ಕೆ ನಾವು ಲಯಕಾರಕ ಅಂತ ಹೇಳ್ತಿರ್ತೀವಿ. ಶಿವನಿಗೆ ಲಯಕಾರಕ ಅವನು. ಅವನು ಎಂಡಲ್ಲಿರ್ತಾನೆ. ಹುಟ್ಟು, ಬದುಕು, ಸಾವು. ಸಾವು ಯಾವಾಗ ಬರುತ್ತೆ? ಎಂಡಲ್ಲಿರುತ್ತೆ. ಈ ಶಿವ ಲಯಕಾರಕನಾದಂಥ ವರ್ಷದ ಅಂತ್ಯದಲ್ಲಿ ಬರುವಂಥ ಹಬ್ಬ ಯಾವುದು ಅಂತಂದರೆ ಶಿವರಾತ್ರಿ. ಆರಂಭದ ಹಬ್ಬ ಅದು ಯುಗಾದಿ ಹಬ್ಬ. ಯುಗಾದಿ ಹಬ್ಬನ ನಾವು ಯಾವಾಗ ಹೋಲಿಸ್ತೀವಿ ಜಾಸ್ತಿ ನೋಡಿ, ನೀವು ಗಣೇಶನಿಗೆ ಪೂಜೆಗಳನ್ನು ಜಾಸ್ತಿ ಮಾಡ್ತಿರ್ತೀವಿ ಯುಗಾದಿ ಹಬ್ಬ ಬಂದರೆ. ಮನದೇವರು ಕುಲದೇವರು ಅದು ಬೇರೆ ಮಾಡ್ತಿರ್ತೀವಿ. ಇದು ಬ್ರಹ್ಮನ ಸ್ಥಾನವನ್ನು ಪಡೆಯುತ್ತೆ. ಯುಗಾದಿ ಹಬ್ಬ ಅನ್ನುವಂಥದ್ದು ಬ್ರಹ್ಮನ ಸ್ಥಾನವನ್ನು ಪಡೆಯುತ್ತೆ. ನಂತರದಲ್ಲಿ ಮಧ್ಯಭಾಗದಲ್ಲಿ ಶಿವನ ಹಬ್ಬಗಳು ಬರುತ್ತೆ. ಇದಾದಮೇಲೆ ನಿಮಗೆ ಯುಗಾದಿ ಹಬ್ಬ ಆಗ್ತಿದ್ದಲ್ಲೇ ರಾಮನವಮಿ ಆರಂಭ. ಶಿವ ರಾಮನವಮಿ ಆರಂಭ ಅಂದರೆ ಅಲ್ಲಿಂದ ಇನ್ನು ವಿಷ್ಣುವಿನ ಮಾಸವಾಗುತ್ತೆ ಅಲ್ವೇ? ಅದೇ ರೀತಿಯಾಗಿ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಈ ಲಯಕಾರನಾದಂತಹ ಶಿವನ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತಂದರೆ ವರ್ಷದ ಅಂತ್ಯದ ದಿನದಲ್ಲಿ ನಾವೆಲ್ಲರೂ ಸಹ ಅವನ ಅನುಗ್ರಹವನ್ನು ಪಡ್ಕೊಂಡು ವರ್ಷ ಆರಂಭ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿನ್ನ ಅನುಗ್ರಹ ಇರಲಪ್ಪ, ಯಾವುದೇ ವಿಧವಾದಂಥ ಅವಘಡಗಳಾಗಲಿ ತೊಂದರೆ ತಾಪತ್ರಗಳಾಗಲಿ ಬರ್ದಂಗೆ ನೀನು ನೋಡ್ಕೊಳ್ಳೋದಂಥ ಜವಾಬ್ದಾರಿ ನಿನ್ನದಾಗಿರುತ್ತೆ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಒಂದು ಉತ್ತಮವಾದಂತಹ ಅವಕಾಶಗಳು ನಮಗೆ ಶಿವರಾತ್ರಿ ಹಬ್ಬದ ದಿನಗಳು. ತಾವೆಲ್ಲರೂ ಸಹ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ ಜಾಗರಣೆಯನ್ನಿದ್ದು ಎಲ್ಲವೂ ಸಹ ಮಾಡ್ತೀರಾ ಅಂತ ಅಂದ್ಕೊಳ್ತೇನೆ.